ಜೈ ಹನುಮಂತ, ಜೈ ಹನುಮಂತ. ನೋಡ್ತೀವಿ ಸರ್.
ಯಾರು ಇಷ್ಟ ಆಗುತ್ತೆ ನಿಮ್ಗೆ?
ಹನುಮಂತನೇ ಇಷ್ಟ.
ಯಾಕೆ ಇಷ್ಟ ಹನುಮಂತ?
ಹನುಮಂತ ಅವನ್ ಇನ್ನೋಸೆಂಟ್ ನೋಡಿ ಇಷ್ಟ.
ಇನ್ನೋಸೆಂಟ್ ನೋಡಿ. ನಿಮ್ದು ಉತ್ತರ ಕರ್ನಾಟಕ ಅಂತ ಇಷ್ಟ ಪಡ್ತಿದ್ದೀರಾ?
ಇಲ್ಲ, ಹಾ,
ಹಾ, ಯಾರು ಗೆಲ್ಬೇಕು ನಿಮ್ಗೆ?
ಹನುಮಂತನೇ ಗೆಲ್ಬೇಕು ಅಂತ ಆಸೆ.
ಹನುಮಂತನೇ ಗೆಲ್ಬೇಕು. ಸ್ಟ್ರಾಟಜಿ ಕಿಂಗ್ ಅಂತ ಇವಾಗ ಮಂಜಣ್ಣ ಕರೀತಾರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ಹಾ,
ಇವಾಗ ಸ್ಟ್ರಾಟಜಿ ಮಾಡ್ತಾ ಇದಾರೆ ಹೆಂಗೆ?
ಮಾಡ್ತಿದ್ದಾರೆ ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ, ವರ್ಕ್ ಆಗ್ತಿದ್ಯಾ?
ಅದು ಒಂದ್ ಟೂ ವೀಕ್ಸ್ ಇಂದ ಮಾಡ್ತಿಲ್ಲ, ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಬೋದು.
ಓಕೆ, ಸ್ಟಾರ್ಟ್ ಮಾಡ್ಬೋದು. ಇನ್ನು ನೀವು ಒಂದ್ ವೀಕಲ್ಲೇ ಇವಾಗ ಮುಗ್ದೋಗುತ್ತೆ. ಈಗ ಸ್ಟ್ರಾಟಜಿ ಮಾಡಿದ್ರೆ ವೇಸ್ಟ್ ಆಗಲ್ವಾ? ಆದ್ರೂ ಸ್ಟ್ರಾಟಜಿ ಮಾಡ್ಬೇಕು ಅಂತೀರಾ?
ಮಾಡ್ಬೇಕು, ಮಾಡಿದ್ರೆ ಗ್ರೇ ಏರಿಯಾ ಹುಡುಕೊಂಡ್ರೆ ಬರ್ತಾರೆ, ಗೆಲ್ಬೋದು.
ಮಾಡ್ಬೇಕಾ? ಕ್ರೇಜ್ ಹುಡುಕಿದ್ರೆ ಪಕ್ಕ ಗೆಲ್ಬೋದು ಅಂತೀರಾ?
ಹೌದು,
ಮಂಜಣ್ಣ ಹಂಗೆ ಟಾಪ್ ಫೈವ್ ಬರ್ಬೋದು,
ಬರ್ತಾರೆ, ಮಂಜಣ್ಣ ಬಂದೇ ಬರ್ತಾರೆ, ಟಾಪ್ ಫೈವ್ ಇರ್ತಾರೆ.
ಮಂಜಣ್ಣ ಬಂದೇ ಬರ್ತಾರೆ. ಓಕೆ, ನಿಮ್ ಹಾಗಾದ್ರೆ ರಜತ್ ಬರಲ್ವಾ?
ರಜತ್ತು ರಜತ್ತು ಇರ್ತಾರೆ. ಸೊ ನೋಡ್ಬೇಕು, ಆ ಹನುಮಂತು ಇಲ್ಲ ರಜತ್ ಇಲ್ಲ ತ್ರಿವಿಕ್ರಮ್ ಯಾರು ಬರ್ತಾರೆ, ಇಲ್ಲ ಗೌತಮಿ ಹೋದ್ರೆ ರಜತ್.
ಓಕೆ, ತ್ರಿವಿಕ್ರಮ್. ಓಕೆ ಓಕೆ ಇವಾಗ ಹನುಮಂತ್ ಅವರು ಮತ್ತೆ ಈ ಧನರಾಜ್ ಅವ್ರು ದೋಸ್ತಿ ಇದಾರಲ್ಲ, ಅವರು ಫೇಕ್ ಅನ್ಸುತ್ತಾ ಅಂದ್ರೆ ರಿಯಲ್ ಅನ್ಸುತ್ತಾ ಹೆಂಗೆ? ಫೇಕ್ ಅನ್ಸುತ್ತಾ?
ರಿಯಲ್ ಅನ್ಸುತ್ತೆ.
ರಿಯಲ್ ಅನ್ಸುತ್ತೆ. ಓಕೆ, ಒಳಗೆ ಒಳಗೆ ಹಾ
ಯಾಕಂದ್ರೆ ಹನುಮಂತ ಅವನ ಹತ್ರ ಅಷ್ಟೊಂದು ಏನಂದ್ರೆ ಒಬ್ರು ಹಾ ಮುಗ್ಧತೆ ಜಾಸ್ತಿ, ಒಬ್ರಿಗೆ ಮೋಸ ಮಾಡ್ಬೇಕು ಅನ್ನೋದು ಅವನ ಹತ್ರ ಇಲ್ಲ.
ಮುಗ್ಧತೆ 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 ಜಾಸ್ತಿ. ಓಕೆ ಓಕೆ ಇವಾಗ ಅವ್ರು ಮುಗ್ಧವಾಗಿರೋದು, ಇವಾಗ ಮುಗ್ಧವಾಗಿದ್ದಾರಲ್ಲ bigg boss ಮನೇಲಿ, ಹೊರಗಡೆ ಅದೇ ತರ ಇದಾರ ಅಂತ ಅನ್ಸುತ್ತಾ ನಿಮ್ಗೆ?
ಇದಾರೆ ಸರ್.
ಇದಾರಾ? ಓಕೆ, ಫಿಫ್ಟಿ ಡೇಸ್ ಆಗಿದ್ಮೇಲೆ ರಜತ್ ಅವ್ರು ಬಂದಾಗಿದ್ಮೇಲೆ bigg boss ಫಿಫ್ಟಿ ಡೇಸ್ಗಿಂತ ಹಿಂದೆ bigg boss ಯಾವ್ದು ಇಷ್ಟ ಆಗುತ್ತೆ ನಿಮ್ಗೆ?
ಅಂದ್ರೆ ರಜತ್ ವಾಯ್ಸ್ ರೈಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಏರಿಯಾದ್ನ ಡೈರೆಕ್ಟ್ ಆಗಿ ಹೇಳಕ್ ಸ್ಟಾರ್ಟ್ ಮಾಡಿದ್ರು.
Okay
ಸ್ವಲ್ಪ ಗೇಮ್ ಎಲ್ಲ ಅವ್ರು ನೋಡಿ ಬೇರೆಯವ್ರು ಕಲ್ತ್ಕೊಂಡ್ರು. ಅಲ್ಲಿಂದ ಒಂದ್ ಸ್ವಲ್ಪ ಗೇಮ್ ಚೇಂಜ್ ಆಯ್ತು, entertainment ಸಿಗ್ತಾ ಬಂತು ಅಲ್ಲಿಂದ.
fifty ಓಕೆ ಓಕೆ ಹಂಗೆ ಫಿಫ್ಟಿ ಡೇಸ್ ಆದ್ಮೇಲೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತೀರಾ ಹೆಂಗೆ? ಫಿಫ್ಟಿ ಡೇಸ್ಗಿಂತ ಮುಂಚೆ ಯಾರು
ಹೌದು, ಫಿಫ್ಟಿ ಡೇಸ್ ಆದ್ಮೇಲೆ ಚಾಲೆಂಜಸ್ ಅವ್ರಿಗೆಲ್ಲ ಮನೆ ಎಲ್ಲ ಅರ್ಥ ಆಯ್ತಲ್ವಾ, ಸೊ ಈಸಿ ಆಗ್ತಾ ಹೋಯ್ತು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕೆಲ್ಲ. ಸೊ ಅವಾಗ ಫಿಫ್ಟಿ ಡೇಸ್ ಆದ್ಮೇಲೆ ಚೆನ್ನಾಗ್ ಆಗ್ತಾ ಬಂತು.
Bigg boss bigg boss ಅಲ್ಲಿ ನಿಮ್ಗೆ ಯಾರು ಸ್ಟ್ರಾಟಜಿ ಮಾಡ್ತಾವ್ರೆ ಅಂತ ಅನ್ಸ್ಬೋದು ನಿಮ್ಗೆ? ಸ್ಟ್ರಾಟಜಿ ಅಂದ್ರೆ ಚೆನ್ನಾಗಿ ಆಡ್ತಾ ಇರ್ಬೋದು ಅನ್ಸುತ್ತೆ. ಹನುಮಂತನೇ ಆಡ್ತಾವ್ರ ಬೇರೆ ಯಾರು ಆಡ್ತಾವ್ರ ಅಂತ
ಅದು ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ನಿಮ್ಗೆ ಹನುಮಂತನೇ ಗೆಲ್ಬೇಕು.
ಹ್ಮ್.
ಓಕೆ, ಈ ವಾರದಲ್ಲಿ ಯಾರು ಆಚೆಗೆ ಬರ್ಬೇಕು ನಿಮ್ಗೆ?
ಈ ವಾರದಲ್ಲಿ ಮೋಕ್ಷಿತ.
ಮೋಕ್ಷಿತನೇ ಬರ್ಬೇಕು. ಯಾಕೆ ಬರ್ಬೇಕು ಮೋಕ್ಷಿತ?
ಆ, ಬೇರೆ ಕಂಟೆಸ್ಟೆಂಟ್ ಹೋಲಿಸ್ಕೊಂಡ್ರೆ ಅವ್ರ ಅವ್ರ ಪರ್ಫಾರ್ಮೆನ್ಸ್ ಏನೂ ಇಲ್ಲ ಅಲ್ಲಿ.
ಏನು ಇಲ್ಲ, ಝೀರೋ ಅಂತೀರಾ? ಝೀರೋ ಆಡ್ಕೊಂಡು ಇಲ್ಲಿವರೆಗೆ ಬಂದ್ರ ಮೋಕ್ಷಿತ ಅವರು?
ಮೋಕ್ಷ ನನಗೆ ಅನ್ಸಿದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಓಕೆ, ಅವರು ಇದು ಕ್ಯಾಪ್ಟನ್ಸಿ ಇದಕ್ಕೆ ಕ್ವಾಲಿಫೈ ಆಗಿರೋದು ಕಡಿಮೆ, task ಅಲ್ಲಿ ಆ, ಬಂದಿರೋದು ಕಡಿಮೆ.
Okay
ಜಸ್ಟ್ ಎಲ್ಲರ ಜೊತೆ ಏನು ಮಾತಾಡ್ತಾರೆ ಬಿಟ್ರೆ ಅವ್ರದ್ದು ಏನು ಪರ್ಫಾರ್ಮೆನ್ಸ್ ನನಗೆ ಕಾಣಿಸ್ತಿಲ್ಲ.
okay okay Bigg Boss ನೋಡ್ತೀರಾ?
ನೋಡ್ತೀವಿ.
ಯಾರು ಇಷ್ಟ ಆಯ್ತಾರೆ ನಿಮಗೆ?
ನಮಗೆ ಮಂಜು ಅಣ್ಣವ್ರು ಇಷ್ಟ ಆಗ್ತಾರೆ.
ಮಂಜಣ್ಣವ್ರು ಇಷ್ಟ ಆಯ್ತಾರೆ.
ಹಾ, ಅವ್ರು ಆಟ ಆಡೋದೆಲ್ಲ ತುಂಬಾ ಚೆನ್ನಾಗ್ ಆಡ್ತಾರೆ, ಹಂಗಾಗ್ಬಿಟ್ಟು ಅವರೇ ಇಷ್ಟ ಇಷ್ಟ ಆಗ್ತಾರೆ.
ಯಾಕೆ ಮಂಜಣ್ಣವ್ರು ಇಷ್ಟ? ಹೌದಾ, ಮಂಜ ಅವರೇ ಅವರೇ ಇಷ್ಟ.
ಹೌದು.
ಇವಾಗ ಟಾಪ್ ರವಿ ಅವರ ಕ್ಯಾಪ್ಟನ್ಸಿಯಲ್ಲಿ ಒಂದ್ ಸ್ವಲ್ಪ ಅದೇ ಬಾಲ್ ನ ತಗೊಂಡು ಅವರು ಬೇರೆ ಬಾಲಿಂದ ತಗೊಂಡು ಆಡೋದ್ರಲ್ಲ, ಅದು ನಿಮ್ಗೆ ಏನ್ ಅನ್ಸುತ್ತೆ?
ಹಾ, ಬೇರೆ ಅದು ಅವಳಿಗೆ ಗೊತ್ತಿದೆ. ಸೊ ಗೊತ್ತಿದ್ರು ಅದ್ ಮಾಡಿರೋದ್ ತಪ್ಪೆ. ಸುಮ್ನಿರಿ ಸುಮ್ನಿರಿ ಅಂತ ಹೇಳೇ ಇದಾರೆ ಅವ್ರು ರಜತ್ಗೆ.
ಓಕೆ, ಆ ಸರಿ ಅಂತೀರಾ ತಪ್ಪು ಅಂತೀರಾ?
ತಪ್ಪು.
ತಪ್ಪು ಅಂತೀರಾ. ಮತ್ತೆ ಮಂಜಣ್ಣವರ ಅಕ್ಕ ಬಂದಿದ್ರು, ಮಂಜಣ್ಣಂಗೆ ನೀನು ಗೌತಮಿ ಜೊತೆ ಇರ್ಬೇಡ, ನೀನ್ ಟಾಪ್ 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 ಫೈವ್ ಬರಕ್ಕಾಗಲ್ಲ ಅಂತ ಹೇಳೋರೆ, ಅದನ್ನ ನೀವೇನಂತೀರಾ?
ಹ್ಮ್
ಏನಂತೀರಾ ನೀವು?
ಅವ್ರು ಅದೇ ಹೇಳಿದಾರಲ್ವಾ, ಇವಾಗ ಗೌತಮಿ ಹಸ್ಬೆಂಡ್ ಬಂದು ಅದೇ ಹೇಳಿದ್ದಾರೆ.
ಓಕೆ
ಸೊ ಇಬ್ರು ಇವಾಗ ಅವ್ರವ್ರ ಗೇಮ್ ಆಡಕ್ ಸ್ಟಾರ್ಟ್ ಮಾಡ್ತಾರೆ. ಫಿನಾಲಿ ಬಂತು. ಇಷ್ಟ ದಿನ ಏನಾಯ್ತು, ಜಸ್ಟ್ ಫ್ರೆಂಡ್ಸ್ ಅನ್ನ ಫ್ರೆಂಡ್ಸ್ ಟೈಮ್, ಗೇಮ್ ಅನ್ನ ಗೇಮ್ ಅವ್ರು ಕಾನ್ಸಂಟ್ರೇಟ್ ಮಾಡ್ತಾರೆ.
ಓಕೆ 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 ಇನ್ನು ಓಕೆ, ಟಾಪ್ ಫೈವ್ಗೆ ಯಾರು ಬರ್ಬೋದು ಫಿನಾಲೆಗೆ?
ಇನ್ ಯಾವ್ದೇ ಡಿಸಿಷನ್ಸ್ ಅವ್ರು ಇದಾಗಲ್ಲ.
ಈಗ ಟಾಪ್ ಫೈವ್ ಫಿನಾಲಿಗೆ ಮಂಜು, ಇಲ್ಲಂದ್ರೆ ಇವರು ಹನುಮಂತ ಇಬ್ರು, ಮತ್ತೆ ಇವರು ಆ ಸತ್ಯತಾಯಿ ಇವರು ಗೌತಮಿ ಅವರು ಇದ್ದಾರೆ.
ಹಾ, ಗೌತಮಿ ಅವರು ಇದ್ದಾರೆ. ಓಕೆ,
ಹಾ, ಮತ್ತೆ ಇವರು ಮತ್ತೆ ಯಾರಂದ್ರೆ ಕ್ಯಾಪ್ಟನ್ ಆಗಿದ್ರಲ್ವಾ, ಹಾ, ಭವ್ಯ ಗೌಡ ಇದ್ದಾರೆ.
ಭವ್ಯ. ಓಕೆ, ರಜತ್ ಒಬ್ರು.
ಮತ್ತೆ ಇವರು ರಜಿತ್ ಒಬ್ರು ಇದ್ದಾರೆ. ಹಾ ಹಾ
ಓಕೆ, ಇವಾಗ ರಜತ್ ಬಂದಿರೋದು ಫಿಫ್ಟಿ ಡೇಸ್ ಆದ್ಮೇಲೆ ಬಂದವರಲ್ಲ, ಅದಾದ್ಮೇಲೆ ಫಿಫ್ಟಿ ಡೇಸ್ ಇಂದ ಮುಂಚೆ ಬಿಗ್ ಬಾಸ್ ಚೆನ್ನಾಯ್ತಾ, ಅವ್ನು ಬಂದಾದ್ಮೇಲೆ ಚೆನ್ನಾಗಿದೆ?
ಇಲ್ಲ, ಮೊದ್ಲಿಂದನೂ ಚೆನ್ನಾಗಿದೆ.
ಓಕೆ
ಹಾ, ಮೊದ್ಲಿಂದನೂ ಚೆನ್ನಾಗಿದೆ.
ಓಕೆ,
ಒಂದ್ ಇಂಟ್ರೆಸ್ಟ್ ಇದೆ ಬಿಗ್ ಬಾಸ್ ನೋಡೋಕೆ, ನೋಡ್ಬೋದು, ಪರವಾಗಿಲ್ಲ.
ನೋಡ್ಬೋದು ಅಂತೀರಾ?
ಹಾ, ನೋಡ್ಬೋದು.
ಓಕೆ, ನೆಕ್ಸ್ಟ್ ಸುದೀಪ್ ಅವರು ಹೋಸ್ಟ್ ಮಾಡ್ತಿಲ್ಲ ಸೀಸನ್ ಲೆವೆನ್ ಟ್ವೆಲ್ ಇಂದ, ಯಾರು ಹೋಸ್ಟ್ ಮಾಡ್ಬೋದು, ಹೋಸ್ಟ್ ಮಾಡ್ಬೇಕು ನಿಮಗೆ?
ಹಾ, ಹೋಸ್ಟ್ ಹೋಸ್ಟ್ ಅಂತಂದ್ರೆ ಗಣೇಶ್, ಅಕುಲ್ ಬಾಲಾಜಿ.
ಹಾ, ಅಕುಲ್ ಬಾಲಾಜಿ.
ಹಾ,
ಓಕೆ, ಅವರು ಸುದೀಪ್ ಅವರು ಬಿಟ್ಟು ಹೋಗ್ತಾರೆ, ನಿಮ್ಗೆ ಏನೋ ಬೇಜಾರಾಗುತ್ತೆ ಹೆಂಗೆ?
ಹೌದು, ಖಂಡಿತ ಸುದೀಪ್ ಅವ್ರಿಗೋಸ್ಕರನೇ ನೋಡ್ತಾ ಇದ್ವಲ್ವಾ. ಸೊ ಅವ್ರ ಕೂಡ ಅಡ್ವೈಸ್ ಯಾರು ಕೊಡಕ್ ಆಗಲ್ಲ.
Okay
ಸೊ ಅವ್ರ ಗೈಡೆನ್ಸ್ ಬೇರೆ ಯಾರು ಮಾಡಕ್ ಆಗಲ್ಲ. ಸೊ ಆಬ್ವಿಯಸ್ಲಿ ಮಿಸ್ ಮಾಡ್ಕೋತೀವಿ. ಬೇರೆಯವ್ರು ಅಂತ ಬಂದ್ರೆ ನಾವ್ ನೋಡ್ರೆ ಆಂಕರ್ ಪ್ರಕಾರ ಅಕುಲ್ ಅಕುಲ್ ಬಾಲಾಜಿ ಅವರು ಮತ್ತೆ ಗಣೇಶ್ ಅವರು is fine.
okay okay Bigg Boss ಮನೆಯಲ್ಲಿ ನಿಮ್ಗೆ ಫೇಕ್ ಅಂತ ಯಾರು ಅನ್ಸುತ್ತೆ?
ನಮಗೆ ಬೇಕಂತ ಯಾರು ಅನ್ಸಲ್ಲ ಆತರ, ಎಲ್ಲ ಟಿ ಆರ್ ಪಿಗೋಸ್ಕರ ಮಾಡ್ತಾರೆ, ಎಲ್ಲ ಚೆನ್ನಾಗೇ ಇದೆ.
ಯಾರು ಅನ್ಸಲ್ಲ, ಚೆನ್ನಾಗಿದೆ ಅಂತೀರಾ?
ಹಾ,
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಇಟ್ಕೊಂಡು ಯಾರು ಇಲ್ಲಿವರೆಗೆ ಬರ್ತಾವ್ರೆ ಅಂತ ಬಂದವ್ರೆ ಅಂತ?
ಯಾರಿಗ್ ಯಾರು ಬಕೆಟ್ ಹಿಡಿಯಲ್ಲ, ಯಾಕಂದ್ರೆ ಫ್ಯಾಕ್ಟ್ ಇರೋದನ್ನೇ ಅಲ್ಲಿ ತೋರಿಸ್ತಾರೆ.
ಓಕೆ
ಒಬ್ರಿಗೊಬ್ರು ಯಾರು ಬಕೆಟ್ ಹಿಡಿಯಲ್ಲ, ಯಾಕಂದ್ರೆ ಎಲ್ಲಾರು ಒಂದು ಲೆಕ್ಕಕ್ಕೆ ಬರ್ಬೇಕಂತಾನೆ ಆಟ ಆಡ್ತಿದ್ದಾರೆ, ಒಬ್ರು ಬೆಳಕಿಗೆ ಬರ್ಬೇಕಂತಾನೆ ಆಟ ಆಡ್ತಿದ್ದಾರೆ.
ಓಕೆ
ಎಲ್ಲಾರು ಅವ್ರ ಶ್ರಮ ಅಲ್ಲಿ ತೋರಿಸ್ತಾ ಇದ್ದಾರೆ.
ಓಕೆ.
ಅರ್ಥ ಆಯ್ತಾ?